ಲೋಭ ಮದ ಮೋಹ ಮತ್ಸರ ಇವು ಆರು ಗುಣಗಳನ್ನ ಖರ್ಚು ಮಾಡ್ಬೇಕಾಗಿದೆ.
ಮತ್ಸರ ಮಾಡಬೇಕು
ಇನ್ನು ಮೂರನ್ನ ನಾವು ಏನ್ ಮಾಡ್ಬೇಕಾಗೈತಪ್ಪ ಅಂದ್ರೆ ಜಮಾ ಮಾಡ್ಬೇಕು.
ಮಾಡ್ಬೇಕಾಗೈತಿ,
ಅಂದ್ರೆ ಜ್ಞಾನ ಎಂಬುವಂತದನ್ನ ಜಮಾ ಮಾಡ್ಬೇಕಾಗೈತಿ ಅನ್ನುವಂಥದ್ದು ಈ ಪ್ರಕಾರ ನಮ್ದು ಹಿಂಗೆ.
ಮಾಡಬೇಕು. ಹೌದು.
ಮತ್ತಿದು ಅಲ್ಲ ಅನಿಸಿತನ ಮತ್ ಮುಂದ
ಗುಲ್ ಗುಲ್ಗಂಜಿದೊಂದು ಕೇಳ್ಯಾರ್ರಿ.
ಆಹಾ ಅಂದ್ರ ಒಂದು ಏನಾಗಿತ್ತಪ್ಪ ಅಂತಂತಂದ್ರ ಪಾರ್ವತಿ ಪರಮೇಶ್ವರ ಕೂಡಿ ಆನಂದದಿಂದ ಕುಂತಂತ ಸಮಯದೊಳಗ ಇವ್ರವ್ವ ಪಾರವ್ ಕೇಳ್ತಾಳ ನಮ್ಮಪ್ಪ ಶಿವಪ್ಪಣ್ಣ.
ಬಂಗಾರ ಏನಾಗಿತ್ರಿ? ಏನಾತ್ರಿ? ಏನಂತ ಕೇಳ್ತಾಳ್ರಿ?
ಏನಂತ ಕೇಳ್ತಾರಂದ್ರ ತಮ್ಮ, ಏ ಭಗವಂತ, ನಿನ್ನ ನಂಬಿ ನಾ ಎಷ್ಟು ನಿನ್ನ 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 ನಂಬಿ ನಾನು ನಿನ್ನ ಗುರುದಾಳಿ ಕಟ್ಕೊಂಡು ಬಂದೆ, ನನಗೇನು ಬಂಗಾರ ಅಂತೀಯೋ, ಬೆಳ್ಳಿ ಅಂತೀಯೋ, ವಜ್ರ ಅಂತೀಯೋ, ವೈಡೂರ್ಯ ಅಂತೀಯೋ, ಏನೋ ಇಲ್ಲಿ ನಿನ್ನ ಕಟ್ಕೊಂಡು ಏನು ಕಾಣಲಿಲ್ಲ, ಬರೀ ಬೂದಿ ಒಂದ ಕಂಡೆ ಅಂತಂದ್ಲು.
ಹೌದು. ಹಾ ಹಾ ಬಂದ್ಯಾ? ಏನಂತಿ ಅಂದ್ಲು.
ಅದಕ್ಕ ಆ ಭಗವಂತ ಹೇಳ್ತಾನ, ಏನ್ ಮಾಡ್ತಿ ಹುಚ್ಚಿ, ಆ ಬೂದಿ ತಗೊಂಡು ಆ ಆ ಬಂಗಾರ ಬೆಳ್ಳಿ ತಗೊಂಡು ಏನ್ ಮಾಡ್ತಿ ಏನ್ ಮಾಡ್ತಿ ಬ್ಯಾಡ, ಆ ಲಕ್ಷ್ಮಿ ಹತ್ತಿರ ಎಲ್ಲಾ ಐತಿದ, ಇದೊಂದು ವಿಭೂತಿ ವಿಭೂತಿ ಚೂರು ಕೊಡ್ತಾನೆ, ಇದೊಂದು ವಿಭೂತಿ ಚೂರು ತಗೋ, ಆ ಲಕ್ಷ್ಮಿಯಲ್ಲಿ ಹೋಗ, ಒಂದು ತಕಡಿ ಪರಡಿಯೊಳಗ ವಿಭೂತಿ ಚೂರಿಡು, ಮತ್ತೊಂದು ತಕಡಿ ಒಳಗ ಈ ಆಕೆ ಆಕೆಯಲ್ಲಿರ್ತಕ್ಕಂಥ ಆಭರಣಗಳನ್ನಿಡು.
ಏನ್ ಹೇಳ್ತಾನ್ರಿ? ಏನ್ ಮಾಡ್ತಿ? ಹಾ ಹಾ ಐತಿ, ಕೊಡ್ತಾನೆ, ಹೋಗು, ಇಡು, ಆಭರಣಗಳನ್ನು ಇಡು.
ಅದೇ ಪ್ರಕಾರವಾಗಿ ಲಕ್ಷ್ಮಿಯಲ್ಲಿ ಯಾರು ಬಂದ್ರು? ಇವರು ಪಾರ್ವತಾದೇವಿ ಬಂದ್ಲು.
ಯಾರ ಹತ್ರ?
ಲಕ್ಷ್ಮೀ ದೇವಿ ಹತ್ರ ಲಕ್ಷ್ಮೀ ದೇವಿ ಹತ್ರ ಬಂದಾಗ ಒಂದು ತಕಡಿ ಪರಡಿ ಒಳಗ ವಿಭೂತಿ ಚೂರಿಟ್ರು, ಒಂದು ತಕಡಿ ಪರಡಿ ಪರಡಿ ಒಳಗ ಲಕ್ಷ್ಮಿಯಲ್ಲಿರ್ತಕ್ಕಂಥ ಎಲ್ಲಾ ಬೆಳ್ಳಿ ಬಂಗಾರ ವಜ್ರ ವೈಡೂರುಗಳನ್ನಿಟ್ರು.
ಲಕ್ಷ್ಮೀ ದೇವಿ ಹತ್ರ ಬಂದ್ಲು. ಹೌದು, ಇಟ್ರು.
ಆದ್ರೂ ಆ ತಕಡಿ ಪರಡಿ ವಿಭೂತಿ ಚೂರು ಸಣ್ಣ ಚೂರು ಏನಿತ್ತಲ್ಲ ಅದು ನೆಲ ಬಿಟ್ಟು ಮ್ಯಾಲ ಕೇಳಿಲ್ಲ.
ಹೌದು, ಒಂದು
ಇವ್ರವನು ಸಾಮಾನ ಮ್ಯಾಲ ಜೋತಾಡಕತ್ತಿದ್ವು, ಹಾಕೊಂಡಿದ್ದು ಬೆಳ್ಳಿ ಬಂಗಾರ ಮ್ಯಾಲ ದಳಕಾಡಕತ್ತಿ ಇವ್ರ ತಕಡಿ ಪರಡಿ.
ಅಂದ್ರ ಹಾಕೊಂಡಿದ್ದು ಹೌದೌದು ಹೌದು
ಅದಕ್ಕೆ ಅಲ್ಲಿಂದ ಸುಮಾರಾಗಿ ತಪ್ಪಾತಂತೇಳಿ ಬಂತ ಯಾರು ಬಂದ್ರು?
ಹೌದು
ಪರಮಾತ್ಮ ಅಂತ ಇವ್ರು ಪಾರ್ವತಾದೇವಿ ಬಂದ್ಲು.
ಬಂದ್ಲು.
ಬಂದಾಗ ಅಲ್ಲಿಂದ ಏನ್ ಮಾಡಿದ್ರಪ್ಪ ಅಂತಂದ್ರ, ಈ ಬಂಗಾರ ತೂಗಾಕ ಕಲ್ಲು ಎದಕ್ಕೆ ಬೇಕು, ಬರೀ ಒಂದು ಗುಲ್ಗಂಜ ಆದ್ರೆ ಸಾಕಂತೆ.
ಏನ್ ಮಾಡಿದ್ರಿ? ಸಾಕು,
ಅಲ್ಲಿಂದ ಬೇಲಿ ಮೇಲೆ ಗುಲ್ಗಂಜಿ ತಂದು ತೂಕ ಮಾಡಾಕ.
ತೂಕ ಮಾಡ್ತಾರ.
ಸಿದ್ಧಾಂತ ಮಾಸ್ತರ, ಇದು ಶಿವನ ಇಪ್ಪತ್ತೈದು ಲೀಲೆ ಅನ್ನುವಂತ ಗ್ರಂಥದೊಳಗೆ ಬಂದೈತಿ ನೋಡಿ. ಅದ್ರಾಗ ಶಿವನ ಇಪ್ಪತ್ತೈದು ಲೀಲೆ ಅನ್ನುವಂತ ಗ್ರಂಥದೊಳಗೆ ಈ ವಿಷಯ ಬಂದೈತಿ, ಹೌದಲ್ಲ?
ಬಂದೈತಿ. ಹೌದು,
ಮತ್ತೆ ಏನ್ ಉಳಿತೋ ಸಿದ್ಧಣ್ಣ ನಿಂದಿನ್ನ?
ನೆನಪರ ಮಾಡೋಮರ.
ಹಾ ಹೌದಲ್ಲ? ನಂದ ನಂದ ಅಂತ ಹಿಂದ ಉಳಿ ನೀನು, ಮುಂದಿಂದ ಮಾಡಲಿಲ್ಲ ಚೌಕ.
ಹೌದು, ಚೌಕಾಸಿ.
ಅಕ್ಕವ್ವ ನೀನು ಮುಂದಿಂದ ಮಾಡಲಿಲ್ಲ ಚೌಕ.
ಮುಂದಿಂದ ಮಾಡಲಿಲ್ಲ ಚೌಕಾಸಿ.
ಏ ಬಂದ ಯಮ ಬಲಿ ತಂದ ಬಗೆಯ ತಾನು, ಇಂದ ಆತ ನಿನಗ
ಹೌದು, ಯಮ ಪಾಚೆ ಹೋಗೆ ಅಗೆ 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 ಅಗೆ.
ಏ ಪಾಸಿ ತಪ್ಪಿಸುವಂತ ಪ್ರಯತ್ನ ಮಾಡಲಿಲ್ಲ.
ಹೌದು.
ಹಾ ನೋಡೋ ಸಿಕ್ಕವ್ರ ಬೆನ್ನ
ಹತ್ಯಾಳೋ ಹೇಚೆ ಹಾ
ಯಾಣ ಗೋರಿ ಹೋತು ಜೀವ ಹಾರಿ ಹೋತು, ಆ ನೀನು ಆದಿ ಮತ್ತು ಪರದೇಶ.
ಪರದೇಶಿ ಹೋಗೆ ಅಗೆ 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 ಅಗೆ.
ಏ ಪರದೇಶ ಕರೆ ಜಗದೇಶಿ ಕಾಣಲಿಲ್ಲ. ಆ ನಡಬರ್ಕ ನಿಂತೆಲ್ಲ
ಕೈ ಜೋಡಿಸಿ
ಜೋಡಿಸಿ ನಿಂತು ಈಕೆ ಬಾಗಿಸಿ ಅಳತಾಳ.
ಹೌದು.
ಸಲ್ಗಮ್ಮೆ ಗಂಡನ ನೆನ ನೆನ
ನೆನ ನೆನಸಿ ಹೋಗೆ ಅಗೆ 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 ಅಗೆ.
ನಿನ್ನ ಶತ್ರ ಬಂದನೇನೋ ಗಂಡ, ಹಳನ ಶತ್ರ ಬಂದನೇನೋ ಗಂಡ, ಮೂಲ ಮುಖಂಡ ಆದಿದೇವರ.
ಆದಿದೇವರ ಆದಿದೇವರ ಆದಿದೇವರ
ಸುಳ್ಳ ಸುರಸ ಬ್ಯಾಡ ಕಣ್ಣೀರ.
ಹೋಗೆ ಅಗೆ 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 ಅಗೆ.
ಕ್ಷಮೆ ಸಂತ ಹಿಡಕ ಗುರು ಪಾದ ನುಡಿಯ ಸತ್ಪೋದ ಮೂಲ ಮಂತರ ಮೂಲ ಮಂತರ.
ಮೂಲ ಮಂತರ ಮೂಲ ಮಂತರ ಮೂಲ ಮಂತರ.
ಆ ಗುರುವಿನ ಪಾದ ಕಪುಷ್ಪದ ಹಾರ.
ನಮ್ಮ ಗುರುವಿನ ಪಾದಕ ಪುಷ್ಪದ ಹಾರ ಹೋಗೆ ಅಗೆ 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 ಅಗೆ.
ಕ್ಷಮೆ ಸಂತ ಹಿಡಕ ಗುರು ಪಾದ ನುಡಿಯ ಸತ್ಬೋಧ ಮೂಲ ಮಂತರ ಮೂಲ ಮಂತರ.
ಮಂತರ ಮೂಲ ಮಂತರ ಮೂಲ ಮಂತರ.
ಆ ಗುರುವಿನ ಪಾದ ಕಪುಷ್ಪದ
ಪುಷ್ಪದ ಹಾರ ಹೋಗೆ ಅಗೆ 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 ಅಗೆ.
ಅಧ್ಯಾತ್ಮ ಕವಿಯ ಜಾಹಿರ ಮನವಲೋರ ಪ್ರಾಸ ಬಂದ.
ದಾಸ ಬಂದೋರ ಬಂದೋರ ದಾಸ ಬಂದೋರ
ಸತ್ಯಭಾಮಿಯ ರುಕ್ಮಿಣಿ ಬಂದು ಹೊಕ್ಕನ್ನೇಲ
ಮೇಲ ಮಂದಿರ ಹೋಗಿ
ಏ ಅಬ್ರುಗೇಡಿ ಹೆಣ್ಣ ನೀನು ಸುರ್ವಿ ಸುತ್ತಿ ಆಡ್ಬ್ಯಾಡ, ಪ್ರಭುಲಿಂಗ ಅಂದಾನೋ ಭವತಾಗಿ, ಪ್ರಭುಲಿಂಗ ಅಂದಾನೋ ಭವತಾಗಿ.
ಹೌದು ಪ್ರಭುಲಿಂಗ ಸಿದ್ದಣ್ಣ ನೀ ಮಾತ್ರ ಮಂದಿಲ್ಲದ ಮನಿ ನೋಡಿ ಕದ ತೆಗಿ.
ಜ್ಞಾನಿಗಳಿಗೆ ಗೊತ್ತಿಲ್ಲ, ಅಜ್ಞಾನಿನ ಬಿಟ್ಟಿಲ್ಲ.
ಹೋಗದ ಮಾಯದ ಮನೆಗೆ ಹೋಗಿ.
ಅದಕ್ಕೆ ಏನಂತ ತಮ್ಮ ಅಕ್ಕಾರ ಅಂಬಾನಿನ ನಂಬಿದ್ದ ನೇಳಾದೇನು?
ಏನಂತಾರೆ? ನಮ್ ತಾಯಿ ನಿನ್ನ ನಂಬಿ ಧನ್ಯಳಾದೇನು. ಇವನ ಆಗಿರ್ಬೇಕಂತಂದ್ರ ಇವ ಸಿದ್ದಣ್ಣ ಮಾಡಿ
ಯಾರು ಅವ್ವನ್ ಸೇವೆ ಮಾಡಿ, ಆದ್ರೆ ನಿಮ್ಮ ಅವ್ವನ ಸೇವೆ ಮಾಡಿ ಯಾರು ಮುಕ್ತಿ ಬಂದಿಲ್ಲಕ್ಕ.
ಒಂದಿಲ್ರಿ
ನಮ್ಮ ಅಪ್ಪನಿಂದ ನಿಮ್ಮ ಅವ್ವರು ಎಷ್ಟೋ ಮಂದಿ ಹೊಂದ್ಯಾರ, ಹೌದಲ್ಲ?
ಒಂದ್ಯಾರ. ಹೌದು.
ಅದಕ್ಕೆ
ಏನಾಕೈತ್ರಿ?
ಒಮ್ಮೆ ಏನಾಗಿತ್ತಪ್ಪ ಅಂತಂತ
ಏನಾಗೈತ್ರಿ?
ನೂರ ಒಂದು ಮಂದಿ ಕೌರವರು ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಗಜಗೌರಿ ಪೂಜಾ ಮಾಡಿದ್ರು.
ಮಾಡಿದ್ರು.
ಅಲ್ಲಿ ಹೋಗಿ ಪಾಂಡವರಿಗೆ ಆಮಂತ್ರಣ ಕೊಟ್ಟಿದ್ದಲ್ಲ, ಇವ್ರು ಕುಂತಾದೇವಿ ಮನ್ಯಾಗ ತಲೆ ಕಟ್ಟಿ ಮಲ್ಕೊಂಡಿದ್ಲು.
ಮಲ್ಕೊಂಡ್ಲು.
ಹೊರಗಿನಿಂದ ಭೀಮಸೇನ ಬಂದ, ಯಾಕವ್ವ ಅಂತ ಕೇಳಿದ.
ಕೇಳಿದ.
ಮಗನೇ, ನೂರ ಒಂದು ಮಂದಿ ಕೌರವರು ಗಜಗೌರಿ ಪೂಜೆ ಮಾಡಿದ್ರು, ನಮಗೆ ಆಮಂತ್ರಣ ಕೊಟ್ಟಿಲ್ಲ ಅಂತ.
ನಮ್ಮನ್ನ ಕರೆದಿಲ್ಲ ಪೂಜೆಕ.
ಅವಾಗ ಭೀಮಸೇನ ಹೇಳ್ತಾನ, ಬಿಡವ, ಇದೇನ್ ದೊಡ್ಡ ಮಾತಲ್ಲ, ಇದೇನ್ ದೊಡ್ಡ ಮಾತಲ್ಲ, ಇವ್ರು ಮಣ್ಣಿನ ಐರಾವತ ಪೂಜೆ ಮಾಡಿದ್ರ ನಾವು ಜೀವಂತ ಐರಾವತ ಪೂಜೆ ಮಾಡೋಣ ಅಂತ ಹೇಳಿ ಇಂದ್ರ ಲೋಕಕ್ಕೆ ಹೋಗಿ ಜೀವಂತ ಐರಾವತ ತಂದು ಪೂಜೆ ಮಾಡಿದ್ರು.
ಏನ್ ಹೇಳ್ತಾನ್ರಿ? ಹೌದು. ಅಲ್ಲ, ಏನ್ ಮಾಡಿದ್ದಾರೆ? ಮಾಡಿದ್ರು.
ಆ ಪಾಂಡವ್ರ ಹಣೆ ಬರ ಅಂತ ಕೆಟ್ಟ ನೋಡ್ರಿ.
ಹನ್ನೆರಡು ವರ್ಷ ಅಜ್ಞಾತವಾಸ, ವನವಾಸ, ಒಂದು ವರ್ಷ ಅಜ್ಞಾತವಾಸ.
ಹನ್ನೆರಡು ವರ್ಷ ವನವಾಸ ಯಾರು ಸೋಸಿದ್ರು? ಪಾಂಡವರು.
ಪಾಂಡವರು ಸೋಸಿದ್ರು.
ಇನ್ನು ಮಣ್ಣಿನ ಐರಾವತ ಪೂಜೆ ಮಾಡಿದಂತ ನೂರ ಒಂದು ಮಂದಿ ಕೌರವರು ದೀಪಕ್ಕೆ ದಿಕ್ಕಿಲ್ದಂಗ ಆಗಿ ಹೋದ್ರು,
ಹೇಳಾಕ ಹೆಸರಿಲ್ದಂಗ ಹಾಳಾಗಿ ಹೋದ್ರಿ ಅವ್ರು.
ಹಾಳಾಗಿ ಹೋದ್ರು.
ಹೌದು.
ಇದೇ ಈ ಕಲಿಯುಗದೊಳಗ, ಈ ಮತ್ತು ತ್ರೇತಾಯುಗದೊಳಗ ಹತ್ತು ತಲೆಯುಳ್ಳಂತ ರಾವಣೇಶ್ವರ ಏನ್ ಮಾಡಿದ?
ಏನಾತ್ರಿ? ಏನ್ ಮಾಡ್ತಿದ್ದಾರೆ?
ದಿನನಿತ್ಯ ನಿಕುಂಬಳಾದೇವಿ ಪೂಜೆ ಮಾಡ್ತಿದ್ದ. ಅವನು ಕುಲದೇವತೆ ಆದಂತ ನಿಕುಂಬಳಾದೇವಿ ಪೂಜೆ ಮಾಡ್ತಿದ್ದ.
ಹೌದು.
ಲಂಕಾಪಟ್ಟಣ ಸುಟ್ಟು ಸುಡುಗಾಡು ಗಟ್ಟಾಗಿ ಮೂರಾ ಬಟ್ಟೆ ಆಗಿ ಹೋದ.
ಆಗಿ ಹೋತು.
ನಿಮ್ಮ ಅವನ ಹಣೆ ಬಾರಿ ಹಿಂಗೈತಿ.
ಹಿಂಗೈತಿ.
ಇದೇ ಈ ನಮ್ಮ ಕಲಿಯುಗದೊಳಗ ಗುರು ಗೋವಿಂದ ಭಟ್ರು ಮತ್ತು ಶಿಶುನಾಳ ಶರೀಫ್ ಅಜ್ಜ ಅವರು ಏನ್ ಮಾಡ್ತಿದ್ರು ಅಂದ್ರ ತಮ್ಮ
ಏನ್ ಮಾಡ್ತಿದ್ರಿ? ದಿನನಿತ್ಯ ದೇವಿ ಪಾರಾಯಣ ಮಾಡ್ತಿದ್ರು ಮಾಡ್ತಿದ್ರು.
ಈ ಪಾರಾಯಣ ಮಾಡ್ತಿದ್ರು. ಶಿಶುನಾಳ ಶರೀಫ್ ಅಜ್ಜ ಅವ್ರ ಸತ್ರ ಇಸ್ಲಾಂ ಧರ್ಮದವ್ರು, ಇವ್ ಒಬ್ಬ ಬ್ರಾಹ್ಮಣ ಗುರುವಿನ ಮಾಡ್ಕೊಂಡಾನ, ನಮ್ಮ ಇಸ್ಲಾಂ ಸಮಾಜದೊಳಗ ಬೆರ್ತಿಲ್ಲ ಅಂತ ಹೇಳಿ ತಿಳ್ಕೊಂಡು ಅವ ಸತ್ತಾಗ ಅವನ ಶವ ಸಂಸ್ಕಾರ ಮಾಡಕ ಅವಾಗ ಜಗ ಕೊಡ್ಲಿಲ್ಲ,
ಏನ್ ಮಾಡಿದ್ರಿ? ಕಬರಸ್ಥಾನದಾಗ ಜಗ ಕೊಡ್ಲಿಲ್ಲ.
ಕಬ್ರಸ್ಥಾನದಾಗ ಜಗ ಕೊಡಲಿಲ್ಲ.
ಹೌದು.
ಅದೇ ಪ್ರಕಾರವಾಗಿ ಒಬ್ಬ ನಮ್ಮ ಬ್ರಾಹ್ಮಣ ಸಮಾಜದ ಗುರು ಇಸ್ಲಾಂ ಸಮಾಜದ ಹುಡುಗನ್ನ ಶಿಷ್ಯನ ಮಾಡ್ಕೊಂಡನಂತೇಳಿ ಗುರು ಗೋವಿಂದ ಭಟ್ರು ತೀರ್ಕೊಂಡಾಗ ಸದೇ ಅವ್ರಿಗೆ ಅವ್ರ ಸ- ಅವ್ರ ಶವ ಏನ್ ಮಾಡಿದ್ರ ತಮ್ಮ?
ಶಿಸ್ ಹೌದು. ಏನ್ ಮಾಡಿದ್ರಿ?
ಹಾದಿ ಮೇಲೆ ಶವ ಸಂಸ್ಕಾರ ಮಾಡಿದ್ರು.
ಮಾಡಿದ್ರು.
ಯವ್ವ, ನಿಮ್ಮ ಅವ್ವನ ಸ- ನಿಮ್ಮ ಅವ್ವನ ಸೇವಾ ಮಾಡಿದವ್ರ ಕೆಲಸ ಹಿಂಗೈತಿ.
ಹಿಂಗೈತಿ.
ನಮ್ಮ ಅಪ್ಪಂದ ಮಾಡಿ ನೋಡಿ ಹೆಂಗಾಕತಿ.
ಹೆಂಗಾಕೈತಿ?
ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನನ ನಾಮಸ್ಮರಣೆ ಮಾಡಿ ಯಾರು ನಿನ್ನ ಹೇಮರೆಡ್ಡಿ ಮಲ್ಲಮ್ಮ ಮಳಲ ಬಿತ್ತಿ ಗೋಧಿ ಒಕ್ಕಿ ತೋರ್ಸ್ಯಾಳ.
ಮುಕ್ತಿ ಹೊಂದ್ಯಾಳ. ತೋರ್ಸ್ಯಾಳ.
ಅದೇ ಪ್ರಕಾರವಾಗಿ ಏಳು ವರ್ಷದ ಕೂಸು ಕೋಳೂರು ಕೊಡಗುಸು.
ಹೌದು.
ಲಗ್ನಿಲ್ಲ, ಮುಹೂರ್ತಿಲ್ಲ, ಏನು ಇಲ್ಲ ಅಂತಾಕಿ ನಮ್ಮ ಕಲ್ಲಿನಾಥನ ಸೇವೆ ಮಾಡಿ ಮುಕ್ತಿಗೆ ಹೊಂದ್ಯಾಳ.
ಹೌದು. ಹೊಂದ್ಯಾಳ.
ನಿನ್ನ ಅಕ್ಕ ಮಹಾದೇವಿ ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನನ ಸೇವೆ ಮಾಡಿ ಮುಕ್ತಿಗೆ ಹೊಂದ್ಯಾಳ.
ಹೊಂದ್ಯಾಳ.
ನಮ್ಮ ಅಪ್ಪನ ನಾಮಸ್ಮರಣೆ ಮಾಡಿದ್ರೆ ನಿನಗೆ ಮುಕ್ತಿ ಆಕೈತಿ ಅಕ್ಕ. ಮತ್ತ ನಿಮ್ಮ ಅವ್ವಂದ ಅವ್ವ ಅವ್ವ ಅನ್ಕೊಂತ ಕುಂತಿ ನಿನಗೆ ದೆವ್ವನ ಬಡದೊಕ್ಕೈತಿ ಅಕ್ಕ.
ಹಾಕೈತಿ.
ನಿನಗ್ ಬಿಟ್ರಂತ ಇವಂಗಂತೂ ಒಟ್ಟ ಬಿಡುದಿಲ್ಲ ಅದು.
ಬಿಡುದಿಲ್ಲ.
ಇವ ತಗೊಂಡ್ ಸುಡ್ಗಾಡ ಗಟ್ಟಿಗೆ ಹೋಯ್ತೈತಿ ಅದ.